ಎಲ್ಲರಿಗೂ ನಮಸ್ಕಾರ, welcome back to Anoos Kitchen. Usually ನಾವೆಲ್ಲ ಮಾರ್ಕೆಟ್ ಇಂದ premix ಪ್ಯಾಕೆಟ್ ನ ತಂದ್ಬಿಟ್ಟು ಜಾಮೂನ್ ಮಾಡಿರ್ತೀವಿ. ಬಟ್ ಮನೇಲಿ ಕೇವಲ ಎರಡರಿಂದ ಮೂರು ಐಟಮ್ಸ್ ನ ಯೂಸ್ ಮಾಡಿಬಿಟ್ಟು ಈ ತರ ಟೇಸ್ಟಿ ಅಂಡ್ ಸಖತ್ ಸಾಫ್ಟ್ ಆಗಿರೋ ಜಾಮೂನ್ನ ಮಾಡ್ಬೋದು. ಅದ್ ಹೇಗೆ ಅಂತ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ನಮ್ಮ ಚಾನಲ್ಗೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ನಾನು ಇವಾಗಲೇ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ತರ ಸಾಫ್ಟ್ ಆಗಿರೋ ಜಾಮೂನ್ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇನ್ನೂವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ ಟಾಪಿಕ್ ಬರೋಣ. ಇವಾಗ ಈ ತರ ಸಾಫ್ಟ್ ಆಗಿರೋ ಜಾಮೂನ್ ಹೇಗೆ ಮಾಡೋದು, ಸೊ ಇದಕ್ಕೇನೆಲ್ಲ ಪದಾರ್ಥ ಬೇಕು ಅಂತ ನೋಡೋಣ. ಇದಕ್ಕೆ ನಾನಿಲ್ಲಿ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಆಗುವಷ್ಟು ಖೋವಾ ತಗೊಂಡಿದ್ದೀನಿ. ಮೈದಾ ಮತ್ತೆ ಸಕ್ಕರೆ ಪಾಕ ಮಾಡೋಕೆ ಸಕ್ಕರೆ, ಏಲಕ್ಕಿ ಪುಡಿ, ಸ್ವಲ್ಪ ಹಾಲು, ಮೇ ಬಿ ಇದು ಬೇಕಾಗಲ್ಲ, ಅಂಡ್ ಫ್ರೈ ಮಾಡೋಕೆ ಎಣ್ಣೆ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ ಅಲ್ಲಿ ನಾನು ಖೋವಾ ಹಾಕೊಂಡಿದ್ದೀನಿ. ಈ ಖೋವಾನ ಕೈಯಿಂದ ಪೌಡರ್ ಮಾಡೋಣ. ಸೊ ಈ ತರ ಪೌಡರ್ ಮಾಡ್ತಾ ಮಾಡ್ತಾ ಇದಕ್ಕೆ ನಾವು ಮೈದಾ ಹಾಕೊಳ್ಳೋಣ. ನಾನು ಸ್ಟಾರ್ಟಿಂಗ್ ಅಲ್ಲಿ ಎರಡ್ ಸ್ಪೂನ್ ಮೈದಾ ಹಾಕಿದ್ದೀನಿ. ಮೈದಾ ಇಲ್ಲಿ ನಮ್ಗೆ ಬೈಂಡಿಂಗ್ ಏಜೆಂಟ್ ಆಗಿ ವರ್ಕ್ ಮಾಡುತ್ತೆ. ಸೊ ಮೈದಾ ಹಾಕೋದ್ರಿಂದ ಖೋವಾದಲ್ಲಿರೋ ಮಾಯಿಶ್ಚರ್ ಕೂಡ ಅಬ್ಸಾರ್ಬ್ ಆಗುತ್ತೆ. ಸೊ ನಾನು ಸ್ಟಾರ್ಟಿಂಗ್ ಎರಡು ಸ್ಪೂನ್ ಮೈದಾ ಹಾಕ್ಬಿಟ್ಟು ಇದನ್ನ ಕಲಿಸ್ತಾ ಇದ್ದೀನಿ. ಮತ್ತೆ ಅದಕ್ಕೆ ಇವಾಗ ಇನ್ನೂ ಮಾಯಿಶ್ಚರ್ ಇರೋದ್ರಿಂದ ಮತ್ತೆ ಎರಡು ಸ್ಪೂನ್ ಹಾಕಿದ್ದೀನಿ. ಅಂಡ್ ಆ ಎರಡು ಸ್ಪೂನ್ ಕಲಸಿ ಆದ್ಮೇಲೆ ಮತ್ತೆ ಒಂದ್ ಸ್ಪೂನ್ ಮೇಲೆ ಒಂದ್ ಕಾಲ್ ಚಮಚ ಆಗುವಷ್ಟು ಮೈದಾನ ಹಾಕೊಂಡಿದ್ದೀನಿ. ಸೊ ಪೂರ್ತಿ ಜಾಮೂನ್ ಹಿಟ್ಟನ್ನ ಕಲ್ಸೋಕೆ ನನ್ಗಿಲ್ಲಿ ಐದ್ ಸ್ಪೂನ್ ಮೇಲೆ ಒಂದ್ ಕಾಲ್ ಸ್ಪೂನ್ ಮೈದಾ ಬೇಕಾಗಿದೆ. ಇನ್ ಕೇಸ್ ಖೋವಾದಲ್ಲಿ ಮಾಯಿಶ್ಚರ್ ಜಾಸ್ತಿ ಇದ್ರೆ ಇನ್ನು ಜಾಸ್ತಿ ಮೈದಾ ಬೇಕಾಗ್ಬೋದು. ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಗಟ್ಟಿಯಾಗಿರೋ ಹದದಲ್ಲಿ ಕಲಸಿ ಜಾಮೂನ್ ಹಿಟ್ಟನ್ನ ಐದ್ ನಿಮಿಷ ರೆಸ್ಟ್ ಮಾಡೋಕೆ ಬಿಡಿ. ಸೊ ಐದ್ ನಿಮಿಷ ಆದ್ಮೇಲೆ ಜಾಮೂನ್ ಹಿಟ್ಟಿಂದ ಈ ತರ ಚಿಕ್ಕ ಚಿಕ್ಕ ಉಳ್ಳೆಗಳನ್ನ ಮಾಡ್ಕೊಳ್ಳಿ. ಸೊ ಈ ಚಿಕ್ಕ ಚಿಕ್ಕ ಬಾಲ್ ಮಾಡೋವಾಗ ಏನ್ ನೆನ್ಪಿಟ್ಕೊಳ್ಬೇಕು ಅಂದ್ರೆ ಇದರಲ್ಲಿ ಯಾವುದೇ ರೈಸಿಂಗ್ ಏಜೆಂಟ್ ಇಲ್ಲ. ಹಾಗಾಗಿ ಮಾರ್ಕೆಟ್ ಅಲ್ಲಿ ಸಿಗೋ premix ಹಿಟ್ಟುಗಳ ತರ ಇದು ಸೈಜ್ ಅಲ್ಲಿ ಡಬಲ್ ಆಗಲ್ಲ. ನಾವ್ ಯಾವ ಸೈಜ್ ಅಲ್ಲಿ ಮಾಡಿರ್ತೀವೋ ಅದೇ ಸೈಜ್ ಅಲ್ಲಿ ಇರುತ್ತೆ. ಸ್ವಲ್ಪ ಸಕ್ಕರೆ ಪಾಕಕ್ಕೆ ಹಾಕಿದ್ಮೇಲೆ ಒಂದ್ ಸ್ವಲ್ಪ ದೊಡ್ಡದಾಗುತ್ತೆ ಅಷ್ಟೇ, ತುಂಬಾ ಜಾಸ್ತಿ ದೊಡ್ಡದೇನಾಗಲ್ಲ. ಸೊ ನೀವು ಯಾವ ಸೈಜ್ ಅಲ್ಲಿ ಬೇಕೋ ಅದೇ ಸೈಜ್ ಅಲ್ಲಿ ಜಾಮೂನ್ ಬಾಲ್ಸ್ ನ ಫಸ್ಟ್ ರೆಡಿ ಮಾಡ್ಕೊಳ್ಳಿ. ಸೊ ಈ ತರ ಯಾವುದೇ ಕ್ರ್ಯಾಕ್ ಇಲ್ಲದೆ ಇರೋ ತರ ಜಾಮೂನ್ ಬಾಲ್ಸ್ ನ ಮಾಡ್ಕೊಳ್ಬೇಕು. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಕ್ರ್ಯಾಕ್ ಕಾಣಿಸ್ತಾ ಇದ್ರೆ ಕೈಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ತೊಳ್ಕೊಂಡ್ಬಿಟ್ಟು ಜಾಮೂನ್ ಬಾಲ್ಸ್ ನ ಮಾಡ್ಬೋದು. ಸೊ ನಮ್ಮ ಎಲ್ಲಾ ಜಾಮೂನ್ ಬಾಲ್ಸ್ ರೆಡಿ ಆಗಿದೆ. ಇವಾಗ ಇದನ್ನ ಫ್ರೈ ಮಾಡೋಣ.
ಎಣ್ಣೆ ಬಿಸಿ ಆದಮೇಲೆ ಒಂದೊಂದೇ ಜಾಮೂನ್ ಬಾಲ್ಸ್ನ ಎಣ್ಣೆಲಿ ಹಾಕೋಣ. ಆ್ಯಂಡ್ ಮೀಡಿಯಮ್ ಲೋ ಫ್ಲೇಮಲ್ಲಿ ನಿಧಾನಕ್ಕೆ ತುಂಬಾ ಪೇಷನ್ಸಿಂದ ಜಾಮೂನ್ನ ಫ್ರೈ ಮಾಡಿ, ಅರ್ಜೆಂಟ್ ಮಾಡಬೇಡಿ. ಇನ್ ಕೇಸ್ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಜಾಮೂನ್ ಮೇಲ್ಗಡೆಯಿಂದ ಮಾತ್ರ ಕಪ್ಪಾಗುತ್ತೆ, ಒಳಗಡೆ ಬೇಯಲ್ಲ. ಸೊ ಎಷ್ಟು ಸಾಧ್ಯನೋ ಅಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ. ಸೊ ಈ ಥರ ಬ್ರೌನ್ ಆದಮೇಲೆ ಅದನ್ನು ತೆಗೆದು ಸೈಡ್ಗೆ ಇಟ್ಕೊಳ್ಳಿ. ಇವಾಗ ಸಕ್ಕರೆ ಪಾಕ ಮಾಡೋಣ. ನಾನಿಲ್ಲಿ ಫೋರ್ ಹಂಡ್ರೆಡ್ ಗ್ರಾಮ್ ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಫೋರ್ ಹಂಡ್ರೆಡ್ ಎಮ್ ಎಲ್ ನೀರನ್ನು ಹಾಕಿಬಿಟ್ಟು ಗ್ಯಾಸ್ ಮೇಲೆ ಇಡೋಣ. ಸೊ ಇಷ್ಟು ಸಕ್ಕರೆ ಕವರ್ ಆಗೋಷ್ಟು ನೀರು ಹಾಕಿದ್ರೆ ಸಾಕು, ಜಾಸ್ತಿ ನೀರು ಹಾಕಬೇಡಿ. ಜಾಸ್ತಿ ನೀರು ಹಾಕಿದ್ರೆ ಪಾಕ ಆಗೋಕ್ಕೆ ಜಾಸ್ತಿ ಟೈಮ್ ತೊಗೊಳುತ್ತೆ. ಸೊ ಇವಾಗ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಐದು ನಿಮಿಷ ಆದಮೇಲೆ ನಮ್ಮ ಸಕ್ಕರೆ ಪಾಕ ರೆಡಿಯಾಗಿದೆ. ಇವಾಗ ಇದಕ್ಕೆ ಎರಡು ಲವಂಗ ಮತ್ತು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಅವೈಲೇಬಲ್ ಇದ್ದರೆ ಅದಕ್ಕೆ ರೋಸ್ ವಾಟರ್ ಕೂಡ ಆ್ಯಡ್ ಮಾಡ್ಕೋಬೋದು. ಇವಾಗ ಮುಂಚೆನೇ ಫ್ರೈ ಮಾಡಿಟ್ಕೊಂಡಿರೋ ಜಾಮೂನ್ ಬಾಲ್ಸ್ಗೆ ಸಕ್ಕರೆ ಪಾಕನ ಹಾಕ್ತಾಯಿದ್ದೀನಿ. ಸೊ ನಮ್ಮ ಟೇಸ್ಟಿಯಾಗಿರೋ gulab jamun ಟೂ ಅವರ್ಸ್ ಆದಮೇಲೆ ಈ ಥರ ಆಗಿ ರೆಡಿಯಾಗಿದೆ. ಸೊ ಸಕ್ಕರೆ ಪಾಕದಲ್ಲಿ ಜಾಮೂನ್ನ ಅಟ್ಲೀಸ್ಟ್ ಟೂ ಅವರ್ಸ್ ಆದರೂ ಸೋಕ್ ಮಾಡಿ. ಇವಾಗ ನಮ್ಮ gulab jamun ready to serve. So ಈ ಥರ ಟೇಸ್ಟಿಯಾಗಿರೋ ವೀಡಿಯೋಸ್ಗೋಸ್ಕರ Anoos Kitchenನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್, ಶೇರ್, ಲೈಕ್ ಮಾಡೋದನ್ನು ಮರಿಬೇಡಿ.
Thank you for watching Anoos Kitchen. For more such delicious videos, subscribe our channel and don't forget to like, share, and comment.